ಆಹಾ, ಘಮ ಘಮ ಅನ್ನೋ ತೊಗರಿಬ್ಯಾಳಿ chutney. ಯಾರಿಗ ಕೊಬ್ಬರಿ chutney ತಿಂದು ತಿಂದು ಬೇಜಾರಾಗಿರ್ತೈತಲ್ರಿ, ಅವ್ರು ಈ ಕೊ ತೊಗರಿಬ್ಯಾಳಿ chutney ಒಂದು ಸತಿ ಮಾಡ್ಕೊಂಡು ತಿಂದುಬಿಡ್ರಿ, ನೀವು ಇನ್ನೊಂದು ಸತಿ ಕೊಬ್ಬರಿ ಚಟ್ನಿನ ಮುಟ್ಟೋದಿಲ್ಲ, ಅಷ್ಟು ರುಚಿಯಾಗೈತಿ. ಈ ಫಟಾಫಟ್ ಅಂದ್ರೆ ಟೈಮ್ ವೇಸ್ಟ್ ಮಾಡ್ಲಾರ್ದ video ಮಾಡಿ ಸ್ಟಾರ್ಟ್ ಮಾಡಿಬಿಡೋಣ ಬರ್ರಿ. ಫಸ್ಟಿಗೆ ಬಾಳ್ಗಿ ಕಾಯಕ್ಕೆ ಇಟ್ಕೊಂಡಿದ್ದೆ ನೋಡ್ರಿ, ಅದು ಕಾದೈತಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೆ. ಆಮೇಲೆ ಒಂದು ಅರ್ಧ ಸ್ಪೂನ್ ಕಾಳು ಮೆಣಸು, ಜೀರಿಗೆ ಮತ್ತು ಮೆಂತ್ಯಕಾಳು ಎಲ್ಲ ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡೇನಿ. ಒಂದೇ ಒಂದು ಕಡ್ಡಿ ಹಿರಿದು ಹಾಕೊಂಡ್ಬಿಟ್ಟೆ ನೋಡ್ರಿ. ಅದಕ್ಕೆ ಅದು ಚಟಾಪಟ ಅಂತ ಮೇಲೆ ಒಂದು ಸ್ವಲ್ಪ ಘಮ ಘಮ ಅನ್ನೋ ಮಾಟ ಹುರ್ಕೊಂಬಿಡ್ರಿ. ಅದು ಹುರ್ಕೊಂಡ್ಮೇಲೆ ಒಂದು ಅರ್ಧ ಬೌಲ್ ತೊಗರಿಬೇಳೆ ತೊಗೊಂಡೆ ನೋಡ್ರಿ ನಾನು. ಅದು ಮನೆ ತುಂಬ ಗಮ್ ಅನ್ಬೇಕು ನೋಡ್ರಿ, ಅಲ್ಲಿ ಮಟನೂ ಹುರ್ಕೋತೀನಿ. ನಿಮಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬೋದು, ನಾನು ಸ್ವಲ್ಪ ಬೇಕಂತೇಳಿ ಒಂದು ಅರ್ಧ ಬೌಲ್ ಅಷ್ಟು ಹಾಕ್ಕೊಂಡೇನಿ. ಈಗ ಒಂದು ಅರ್ಧ ಇಂಚು ಶುಂಠಿ ಎಲ್ಲ ಸ್ವಚ್ಛಕ್ಕೆ ತೊಳೆದು ಸಿಪ್ಪಿ ತೆಗೆದು ಇಟ್ಕೊಂಡಿದ್ದೆ, ಅದನ್ನ ಹಾಕೊಂಡೇನಿ. ಮತ್ತು ಖಾರಕ್ಕೆ ಎಷ್ಟು ಬೇಕು ನೀವು ಅಷ್ಟು ಮೆಣ್ಸಿನ್ಕಾಯಿ ಹಾಕೋಬೋದು. ನಾ ಒಂದು ಐದು ಮೆಣ್ಸಿನ್ಕಾಯಿ ಹಾಕೊಂಡೇನಿ ನೋಡ್ರಿ, ಹಸಿ ಮೆಣ್ಸಿನ್ಕಾಯಿ. ಆಮೇಲೆ ಒಣ ಕೊ ಉಳ್ಳಾಗಡ್ಡಿ ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನ ಹಾಕ್ತೇನೆ. ಒಂದು ಹಾಕೊಂಡೇನಿ, ನೀವು ಸಣ್ಣವಿದ್ರೆ ಎರಡು ಹಾಕೋರಿ. ಬೇಕಂದ್ರೆ ನೀವು ಇದಕ್ಕೆ ಬೆಳ್ಳುಳ್ಳಿನೂ ಹಾಕೋಬೋದು ರೀ. ಹುಣ್ಸೆಹಣ್ಣು ಹಾಕೊಂಡೇನಿ ನೋಡ್ರಿ ಒಂದು ಸ್ವಲ್ಪ. ಅದಿಷ್ಟು ಕೂಡ ಒಂದು ಸ್ವಲ್ಪ ತನಕ ಹುರ್ಕೊಂಬಿಡ್ರಿ, ಒಂದು ಐದು ನಿಮಿಷ ತನಕ. ಹುರ್ಕೊಂಡ್ಮ್ಯಾಲೆ ಕೊತ್ತಂಬರಿ ಹಾಕೋತೇನೆ ನೋಡ್ರಿ ನಾನು. ಕೊತ್ತಂಬರಿ ಹಾಕಿಂದ ಜಾಸ್ತಿ ಹುರಿಯಾಕೆ ಹೋಗ್ಬೇಡ್ರಿ, ಗ್ಯಾಸ್ ಫ್ಲೇಮ ಬಂದ್ ಮಾಡಿಬಿಡ್ರಿ. ಈಗ ಇದಿಷ್ಟು ಪೂರಾ ಕ ಹುರ್ಕೊಂಡೇನ್ರಿ. ಈಗ ಅದನ್ನು ಅದ್ರೊಳಗೆ ಇಟ್ರೆ ಬಿಸಿನೇ ಇರ್ತೈತಿ, ಹಾಗಾಗಿ ಅದನ್ನು ಬೇರೆ ಒಂದು ಪ್ಲೇಟಿಗೆ ತಕ್ಕೊಂತೇನಿ. ಪೂರಾ ಆರಬೇಕಲ್ರಿ ನಮಗೆ ಮಿಕ್ಸಿ ಮಾಡಾಕದು, ಹಾಗಾಗಿ ಬೇರೆ ಪ್ಲೇಟ್ ತೆಗೆದು ಇಟ್ಟೆ ನೋಡ್ರಿ ಆರಾಕ. ಈಗ ಇದು ಪೂರಾ ತಣ್ಣಗಾಗೈತೆ ನೋಡ್ರಿ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಡ್ತೇನೆ. ನೀವು ಸೇಮ್ chutney ಹೆಂಗೆ ರುಬ್ತಿರಲ್ಲ ಸೇಮ್ ಅದೇ ರೀತಿನ ರುಬ್ಕೋಬೇಕ್ರಿ. ನೀರು ಇದು ಪೂರ ಫಸ್ಟಿಗೆ ಸಣ್ಣ ಆಗೋಂಗೆ ರುಬ್ಕೊಂಡು ಆಮೇಲೆ ಒಂದು ಸ್ವಲ್ಪ ನೀರು ಹಾಕೊಂಡು ಹಾಕೊಂಡು ರುಬ್ಕೊಂಬರ್ತೇನೆ ನೋಡ್ರಿ. ಯಾರೆಲ್ಲ ಹೊಸದಾಗಿ video ನೋಡತ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. video ಮತ್ತು video ನೋಡಿದ ಮ್ಯಾಗ ಸಬ್ಸ್ಕ್ರೈಬ್ ಮಾಡಿದ ಮ್ಯಾಗ ಬೆಲ್ ಐಕಾನ್ ಮಾತ್ರ ಒತ್ತೋದು ಮರಿಬೇಡ್ರಿ. ಫಸ್ಟಿಗೆ ನಾನು video ಮಾಡಿದ್ರೆ ನಿಮಗೆ ಬರ್ತೈತೆ ನೋಟಿಫಿಕೇಷನ್. ಈಗ ನೋಡ್ರಿ chutney ರೆಡಿ ಆತನ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಈ ಥರ ನಿಮ್ಗೆ ನೀರು ಬೇಕಂದ್ರೆ ನೀರು, ಗಟ್ಟಿ ಬೇಕಂದ್ರೆ ಗಟ್ಟಿ ಹಾಕೊಂಬಂದ್ಬಿಡ್ರಿ. ನೋಡ್ರಿ ನಂದು ಇಷ್ಟು ಹಾಕೊಂಬಂದೇನಿ. ಈಗ ಇದನ್ನು ಪೂರಾ ಸಣ್ಣ ಹಿಟ್ಟಗತೆ ಮಾಡಿದ್ನಲ್ರಿ, ಇದನ್ನೇ ಒಂದು ಬೇರೆ ಸಪ್ರೇಟ್ ತೆಗಿತೇನೆ ನೋಡ್ರಿ ಬೌಲಿಗೆ. ಇದಕ್ಕೆ ಮ್ಯಾಗ ಬೇಕಂದ್ರೆ ನೀವು ಒಗ್ಗರಣೆ ಹಾಕೋಬೋದು, ಇಲ್ಲಾಂದ್ರೆ ನಡೀತೈತಿ. ಇಷ್ಟ ಸರ್ವ್ ಮಾಡಿದ್ರು ನಡಿತೈತಿ. ನಾನು ಸ್ವಲ್ಪ ಚಲೋ ಕಾಣಲಿ ಅಂಥೇಳಿ ಮ್ಯಾಲೆ ಒಗ್ಗರಣೆ ಹಾಕ್ಕೊಂಡೇನಿ. ಈಗ ಇದಕ್ಕೆ ನಾನು ಮನೆಯೊಳಗೆ ದೋಸೆ ಮಾಡಿದ್ದೆ ರೀ. ದೋಸೆ ಹಚ್ಕೊಂಡು ಹಚ್ಚಿ ತೋರಿಸ್ದೆ ನೋಡ್ರಿ, ಮಸ್ತಾಗಿತ್ತು. ಬಾಯಿ ಒಳಗಿಟ್ರೆ ಹಂಗೆ ಗಮ್ ಅಂತೈತಿ ರೀ ತೊಗರಿ ಬ್ಯಾಳಿದ ವಾಸನೆ, ಅಷ್ಟು ಚಲೋ ಆಗೈತೆ ರೀ chutney. ಕೊಬ್ಬರಿ ಚಟ್ನಿನ ಇದ್ರ ಮುಂದೆ ಏನಲ್ರಿ ಅಷ್ಟು ಚಲೋ. ಕೊ ಇದಾಗ ದೋಸೆ, ಪಡ್ಡು ಮತ್ತು ಇಡ್ಲಿ, ಪುರಿ ಎಲ್ಲದಕ್ಕೂ ಚಲೋ ಆಗ್ತೈತೆ ರೀ ಇದು. ಮತ್ತು ಟೈಮನ್ನು ಭಾಳ ಹಿಡೋದಿಲ್ಲ ರೀ, ಫಟಾಫಟ್ ಆಕೈತಿ. ಕೊಬ್ಬರಿ ಒಂದೊಂದು ಸತಿ ಮನೆಯೊಳಗೆ ಇರ್ತೈತಿ, ಒಂದೊಂದು ಸತಿ ಇರೋಂಗಿಲ್ಲ. ಆ ಟೈಮ್ನೊಳಗೆ ಈ ಥರ chutney ಮಾಡ್ಕೊಂಡು ತಿನ್ನಿರಿ.
ತಿಂದ ಮ್ಯಾಗ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗೈತೆ ಅಂತ ಹೇಳಿ. ಮಾಡ್ಕೊಂಡು ತಿಂದ ಮ್ಯಾಗ ನೋಡ್ರಿ ಎಷ್ಟು ಚಲೋ ಆಗೈತಲ್ಲ. ಇದೇ ಥರ video ನೋಡ್ತೀರಿ. Thank you for watching.